Hi friends, welcome back to my channel. ಎಲ್ಲರೂ ಕೂಡ ಹೇಗಿದ್ದೀರಾ ಸ್ನೇಹಿತರೆ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿದ್ದೀನಿ ಸ್ನೇಹಿತರೆ. ಇನ್ ಮುಂದೆ ಅನ್ನಭಾಗ್ಯ ಯೋಜನೆ ಹಣ ಯಾವ ಮಹಿಳೆಯರ ಖಾತೆಗೂ ಜಮಾ ಆಗೋದಿಲ್ಲ ಸ್ನೇಹಿತರೆ. ಸೊ ಹಾಗಾದ್ರೆ ಅನ್ನಭಾಗ್ಯ ಯೋಜನೆಯನ್ನ ಸ್ಟಾಪ್ ಮಾಡಿದಾರ ಅಂತ ನೀವು ಕೇಳಿದರೆ ಖಂಡಿತ ಇಲ್ಲ. ಸೊ ನಮ್ಮ ಕರ್ನಾಟಕದಲ್ಲೂ ಕೂಡ ಇದೇ ತಿಂಗಳು ಆಗಸ್ಟ್ ಇಪ್ಪತ್ತೈದನೇ ತಾರೀಕಿಂದ ಸೊ ದಿನಸಿ ಸಾಮಾನುಗಳನ್ನ ರೇಷನ್ ಅಂಗಡಿಯಲ್ಲಿ ಕೊಡುವಂತಹ ಒಂದು ವ್ಯವಸ್ಥೆಯನ್ನ ಮಾಡ್ತಾ ಇದ್ದಾರೆ. ದಿನಸಿ ಸಾಮಾನುಗಳು ಅಂದ್ರೆ ಏನೇನ್ ಸಿಗ್ಬೋದು ಅಂತ ನೀವು ಕೇಳೋದಾದ್ರೆ ಬಟ್ಟೆ ಸೋಪ್ ಸಿಗ್ಬೋದು, ಅದೇ ರೀತಿಯಾಗಿ ಕಡಲೆಕಾಳು, ಹೆಸರು ಕಾಳು, ತೊಗರಿ ಕಾಳು, ಈ ರೀತಿಯಾಗಿ ಬಟ್ಟೆ ಸೋಪ್ಗಳನ್ನ ಸಿಗುವಂತಹ ಒಂದು ಹೊಸ ಯೋಜನೆಯನ್ನ ಜಾರಿಗೆ ತರ್ತಾ ಇದ್ದಾರೆ. ಇಲ್ಲಿ ಯಾರೆಲ್ಲ ಪ್ರತಿ ತಿಂಗಳು ರೇಷನ್ ಹಣವನ್ನ ಪಡಿತಾ ಇದ್ರಿ ಅಂದ್ರೆ ಅಕ್ಕಿಯ ಬದಲು ಹಣವನ್ನ ಯಾವ ಯಾವ ಮಹಿಳೆಯರಿಗೆ ಸರ್ಕಾರ ಜಮಾ ಮಾಡ್ತಾ ಇತ್ತು ಅವರಿಗೆಲ್ಲರಿಗೂ ಕೂಡ ಈ ಯೋಜನೆಯಡಿಯಲ್ಲಿ ಈ ದಿನಸಿ ಸಾಮಾನುಗಳು ಸಿಗತ್ತೆ ಸ್ನೇಹಿತರೆ. ಇದಕ್ಕೆ ನಿಮ್ಮ ಉತ್ತರವು ಕೂಡ ತುಂಬಾನೇ ಮುಖ್ಯದು. ಯಾಕಂದ್ರೆ ಈಗಾಗಲೇ ರಾಜ್ಯ ಸರ್ಕಾರದ ಕಡೆಯಿಂದ ಜನಗಳ ಪ್ರಶ್ನೆಗಳಿಗೆ ಉತ್ತರವನ್ನ ಕೊಡುವಂತಹ ಒಂದು ತೀರ್ಮಾನವನ್ನ ಮಾಡಿದ್ದಾರೆ. ಅದರ ಜೊತೆಗೆ ಜನರನ್ನ ಕೇಳ್ತಾ ಇದ್ದಾರೆ. ಸೊ ನಿಮ್ಗೆ ಅಕ್ಕಿ ಕೊಟ್ರೆ ಒಳ್ಳೇದಾ, ಹಾಗೇನೆ ಹಣವನ್ನ ಕೊಟ್ರೆ ಒಳ್ಳೇದಾ, ಅಥವಾ ಬೇಳೆ ಕಾಳುಗಳನ್ನ ಕೊಟ್ರೆ ಒಳ್ಳೇದಾ ಅಂತ ಹೇಳಿ ಜನರನ್ನ ಕ್ವಶನ್ ಅನ್ನ ಮಾಡ್ತಾ ಇದ್ದಾರೆ. ಸೊ ಅದರಿಂದ ನಿಮ್ಮ ಪ್ರಶ್ನೆಗೆ ಉತ್ತರ ಕೂಡ ತುಂಬಾನೇ ಮುಖ್ಯ. ಸೊ ಏನು ಕೊಟ್ರೆ ನಿಮ್ಗೆ ಒಳ್ಳೇದಾಗತ್ತೆ ಅಂತ ಹೇಳಿ ಈ ಕಮೆಂಟ್ ಮೂಲಕ ತಿಳಿಸ್ಕೊಡ್ಬೇಕಾಗತ್ತೆ. ಹಾಗೆ ಏನೇನನ್ನ ಕೊಡ್ಬೇಕು ಅಂತ ಹೇಳಿ ಸರ್ಕಾರ ತೀರ್ಮಾನ ತೆಗೆದುಕೊಂಡಿದೆ ಅನ್ನೋದು ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೇನೆ ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಿಮಗೆ ಒಂದು ಸ್ಕಿನ್ ಕೇರ್ ಟಿಪ್ಸ್ ಅನ್ನು ಕೂಡ ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ನನ್ನ ಚಾನಲ್ಗೆ ನೀವೇನಾದ್ರೂ ಹೊಸಬ್ರಾದ್ರೆ ತಪ್ಪದೆ ಹೋಗಿ Latha Naveen Kannada channel subscribe ಮಾಡ್ಕೊಳ್ಳೋದ್ರ ಜೊತೆಗೆ ವಿಡಿಯೋಕ್ಕೆ ಒಂದೇ ಒಂದು ಲೈಕ್ ಕೊಟ್ಟು ವಿಡಿಯೋನ ಸೇವ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಮೊದಲನೇದಾಗಿ ಅನ್ನಭಾಗ್ಯ ಯೋಜನೆ ಹಣವನ್ನ ರಾಜ್ಯ ಸರ್ಕಾರ ಬರೋಕ್ಕಿಂತ ಮುಂಚಿತವಾಗಿ ಒಂದಿಷ್ಟು ಘೋಷಣೆಗಳನ್ನ ಮಾಡಿತ್ತು. ಸೊ ನಾವು ಹತ್ತು ಕೆಜಿ ಅಕ್ಕಿಯನ್ನ ಕೊಡ್ತೀವಿ ಅಂತ ಹೇಳಿ. ತದನಂತರ ಏನಾಯ್ತು ಅಂದ್ರೆ ರಾಜ್ಯದಲ್ಲಿ ಅಕ್ಕಿ ಇಲ್ಲದೆ ಇರೋ ಕಾರಣಕ್ಕೋಸ್ಕರ ಬೇರೆ ಬೇರೆ ರಾಜ್ಯಗಳ ಮುಖ್ಯಮಂತ್ರಿಗಳ ಹತ್ರ ಚರ್ಚೆಯನ್ನ ಮಾಡಿದಾಗ ಎಲ್ಲೂ ಕೂಡ ಅಕ್ಕಿಯನ್ನ ಸಿಗದೇ ಇರೋ ಕಾರಣಕ್ಕೋಸ್ಕರ ಪ್ರತಿ ಮನೆಯಲ್ಲಿ ಎಷ್ಟು ಜನರಿದ್ದಾರೋ ಅದರ ಪ್ರಕಾರವಾಗಿ ಪ್ರತಿ ತಿಂಗಳು ಖಾತೆಗಳಿಗೆ ಹಣವನ್ನ ಹಾಕುವಂತಹ ತೀರ್ಮಾನವನ್ನ ತೆಗೆದುಕೊಂತು ಅಂತಾನೆ ಹೇಳ್ಬೋದು. ಆದ್ರೆ ತುಂಬಾ ಜನಕ್ಕೆ ಏನಾಯ್ತು, ಅನ್ನಭಾಗ್ಯ ಯೋಜನೆ ಹಣವು ಕೂಡ ಸರಿಯಾಗಿ ಹೋಗ್ತಾ ಇಲ್ಲ. ಆದ್ರೆ ಈಗ ರಾಜ್ಯದಲ್ಲಿ ಬೇಳೆಕಾಳುಗಳಾಗಿರ್ಬೋದು, ಅಕ್ಕಿ ಆಗಿರ್ಬೋದು, ಹಾಗೇನೆ ಬೇರೆ ಬೇರೆ ದಿನಸಿ ಸಾಮಾನುಗಳು ಸಾಕಷ್ಟು ದೊರೆಯೋದ್ರಿಂದ ರಾಜ್ಯ ಸರ್ಕಾರ ಒಂದು ತೀರ್ಮಾನಕ್ಕೆ ಬಂದಿದೆ. ಇನ್ನು ಮುಂದೆ ಯಾವ ಮಹಿಳೆಯರಿಗೂ ಕೂಡ ಅನ್ನಭಾಗ್ಯ ಯೋಜನೆ ಹಣವನ್ನ ವರ್ಗಾವಣೆ ಮಾಡೋದಿಲ್ಲ. ಅಂದ್ರೆ ಅನ್ನಭಾಗ್ಯ ಯೋಜನೆಯನ್ನೇ ಕ್ಯಾನ್ಸಲ್ ಮಾಡ್ತಾ ಇರ್ಲಿ, ಹಣವನ್ನ ವರ್ಗಾವಣೆಯನ್ನ ಮಾಡ್ತಾ ಇಲ್ಲ. ಆ ಹಣದ ಬದಲು ಸೊ ನಿಮ್ಗೆ ದಿನಸಿ ಸಾಮಾನುಗಳನ್ನ ಕೊಡುವಂತಹ ಒಂದು ತೀರ್ಮಾನವನ್ನ ಸರ್ಕಾರ ಕೈಗೊಂಡಿದೆ ಅಂತಾನೆ ಹೇಳ್ಬೋದು. ಅಂದ್ರೆ ಯಾವ ರೀತಿ ಅಂತ ನೀವು ಕೇಳ್ಬೋದು. ಇಲ್ಲಿ ನೀವು ಇಬ್ರಿದ್ರೆ ಮುನ್ನೂರ ನಲ್ವತ್ತು ರೂಪಾಯಿ ಹೇಗ್ ತಗೊಂತಾ ಇದ್ರೆ ಅದೇ ರೇಟಿಗೆ ದಿನಸಿ ಸಾಮಾನುಗಳನ್ನ ಕೊಡ್ತಾ ಇರುತ್ತೆ. ಎಲ್ಲಿ ಕೊಡ್ತಾರೆ ಅಂತ ನೀವು ಕೇಳಿದ್ರೆ ಇದೇ ರೇಷನ್ ಅಂಗಡಿಯಲ್ಲೇ ಕೊಡ್ತಾರೆ. ನೀವು ಇರುವಂತಹ ನಿಮ್ಮ ಊರಿನಲ್ಲಿ ಪ್ರತಿ ತಿಂಗಳು ನೀವೇನು ದಿನಸಿ ಸಾಮಾನುಗಳನ್ನ ತಗೊಂತೀರಲ್ವಾ, ಅದೇ ರೇಷನ್ ಅಂಗಡಿಯಲ್ಲಿ ಕೊಡುವಂತದ್ದು. ಕಡಲೆಕಾಳು ಕೊಡ್ಬೋದು, ಅಥವಾ ಶೇಂಗಾ ಬೀಜ ಕೊಡ್ಬೋದು, ಬಟ್ಟೆ ಸೋಪ್ ಕೊಡ್ಬೋದು, ಹಾಗೆ ಸಕ್ಕರೆ ಕೊಡ್ಬೋದು. ಹಾಗೆ ನೀವು ನೋಡ್ತಾ ಇರ್ಬೋದು.
ಬೇರೆ ಬೇರೆ ರಾಜ್ಯಗಳಲ್ಲಿ ಸೊಳ್ಳೆ ಪರದೆಯನ್ನ ಕೂಡ ಕೊಡ್ತಾ ಇದ್ದಾರೆ. ಹಾಗೇನೆ ನೀವು ನೋಡ್ಬೋದು ಬಟ್ಟೆ ಸೋಪ್ ಆಗಿರ್ಬೋದು, ತ ಹಾಗೆ ಬೇರೆ ಬೇರೆ ಎಣ್ಣೆ ಆಗಿರ್ಬೋದು. ಎಣ್ಣೆ ಅಂದ್ರೆ ಊಟ ಮಾಡುವಂತಹ ಎಣ್ಣೆ, ಸೊ ಎಣ್ಣೆಯನ್ನ ಕೊಡುವಂತದ್ದಾಗ್ಲಿ, ಈ ರೀತಿ ಆಗಿರುವಂತಹ ವಸ್ತುಗಳನ್ನ ಕೊಡ್ತಾ ಇದ್ದಾರೆ. ಸೊ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನಿಮಗೆ ಯಾವ ವಸ್ತುಗಳನ್ನ ಕೊಟ್ರೆ ನಿಮಗೆ ಉಪಯೋಗ ಆಗತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ. ಯಾಕಂದ್ರೆ ಈಗಾಗಲೇ ಜನರ ಸಮೀಕ್ಷೆಯನ್ನ ಕೂಡ ರಾಜ್ಯ ಸರ್ಕಾರ ಕೈಗೊಂಡಿದೆ. ಸಾಕಷ್ಟು ಜನ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ ನಮ್ಗೆ ವಸ್ತುಗಳನ್ನೇ ಕೊಡಿ, ಯಾವುದೇ ರೀತಿಯಾಗಿ ಹಣವನ್ನ ಕೊಡುವುದು ಬೇಡ. ಯಾಕಂದ್ರೆ ಕೆಲವೊಂದಿಷ್ಟು ಜನ ಮಹಿಳೆಯರಿಗೆ ಕರೆಕ್ಟ್ ಆಗಿ ಹಣ ಬರ್ತಾ ಇಲ್ಲ ಅನ್ನೋದಕ್ಕೋಸ್ಕರ ಈ ತೀರ್ಮಾನವನ್ನ ಕೈಗೊಂಡಿರುವಂತದ್ದು. ಸೊ ನಿಮ್ಮ ಪ್ರಕಾರ ಯಾವ ವಸ್ತುಗಳನ್ನ ರಾಜ್ಯ ಸರ್ಕಾರ ನಿಮ್ಗೆ ಕೊಟ್ರೆ ಒಳ್ಳೇದಾಗತ್ತೆ ಅಂತ ಕಮೆಂಟ್ ಮಾಡಿ. ಸೊ ಸಕ್ಕರೆ ಇರ್ಬೋದು, ಬೇಳೆ ಇರ್ಬೋದು, ಹಾಗೇನೆ ಹೆಸರು ಕಾಳುಗಳಾಗಿರ್ಬೋದು, ಹಾಗೆ ತೊಗರಿ ಬೇಳೆ ಆಗಿರ್ಬೋದು, ಬಟ್ಟೆ ಸೋಪ್ ಆಗಿರ್ಬೋದು, ಸೋಪಿನ ಪುಡಿ ಆಗಿರ್ಬೋದು, ಹಾಗೆ ಸೊಳ್ಳೆ ಪರದೆ ಕೂಡ ಬೇರೆ ರಾಜ್ಯದಲ್ಲಿ ಕೊಡ್ತಾ ಇದ್ದಾರೆ. ಸೊ ನಮ್ಮ ರಾಜ್ಯದಲ್ಲಿ ಯಾವ ಯಾವ ವಸ್ತುಗಳನ್ನ ರೇಷನ್ ಅಂಗಡಿಯಲ್ಲಿ ನಿಮ್ಗೆ ಕೊಟ್ರೆ ಉಪಯೋಗ ಆಗುತ್ತೆ ಅಂತ ಕಮೆಂಟ್ ಮಾಡಿ. ಸೊ ನಿಮ್ಗೆ ಹಣ ಬರೋದ್ರಿಂದ ಉಪಯೋಗನ ಅಥವಾ ರೇಷನ್ ಅಲ್ಲಿ ಈ ರೀತಿಯಾಗಿ ದಿನಸಿ ಸಾಮಾನುಗಳು ಕೊಡೋದ್ರಿಂದ ಉಪಯೋಗನ ಅಂತ ಕಮೆಂಟ್ ಮಾಡಿ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಹಾಗೇನೆ ಇವತ್ತಿನ ನಾನು ಈ ವಿಡಿಯೋದಲ್ಲಿ ಸೊ ನಿಮ್ಮ ಕಮೆಂಟ್ ತುಂಬಾನೇ ಇಂಪಾರ್ಟೆಂಟು. ಯಾಕೆ ಅಂದ್ರೆ ಸೊ ನೀವು ಮಾಡುವಂತ ಪ್ರತಿಯೊಂದು ಕಮೆಂಟ್ಗಳನ್ನ ರಾಜ್ಯ ಸರ್ಕಾರ ಆಗಿರ್ಬೋದು, ಬೇರೆ ಬೇರೆ ಜನಪ್ರತಿನಿಧಿಗಳು ಕೂಡ ಗಮನಿಸ್ತಾರೆ. ಸೊ ನಿಮ್ಗೆ ಯಾವ್ದು ಇಂಪಾರ್ಟೆಂಟ್ ಆಗುತ್ತೋ ಮುಂದಿನ ದಿನಗಳಲ್ಲಿ ಅದು ಕೂಡ ಜಾರಿಗೆ ಬರುತ್ತೆ. ಆದ್ರೆ ಯಾವುದೇ ಕಾರಣಕ್ಕೂ ಹಣವನ್ನ ಕೊಡುವಂತಹ ತೀರ್ಮಾನವನ್ನ ಕೈ ಬಿಟ್ಟಿದೆ ಅಂತಾನೆ ಹೇಳ್ಬೋದು. ಸೊ ನಿಮ್ಗೆ ಯಾವ್ದು ಅನುಕೂಲ ಆಗತ್ತೆ ಅಂತ ಕಮೆಂಟ್ ಮಾಡಿ ಅಂತ ತಿಳಿಸ್ಕೊಡ್ತೀನಿ ಸ್ನೇಹಿತರೆ.